ಓಂ ಗಂ ಗಣಪತೇ ನಮಃ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರ್ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಆಪ್ತ ಜ್ಯೋತಿಷ್ಯಕಾರ ಶ್ರೀ ಹೆಚ್ ಲಕ್ಷ್ಮಣರಾವ್ ಮಾತಾಡ್ತಾ ಇರೋದು. ವೀಕ್ಷಕರೇ, ಎಲ್ಲರ ಜೀವನದಲ್ಲಿ ಸಮಸ್ಯೆಗಳು ಬರೋದು ಸಹಜ. ಆದರೆ ಯಾವ ಸಮಸ್ಯೆಗಳಿಗೆ ಯಾವ ಪರಿಹಾರ ಸೂಕ್ತ ಎಂಬುದನ್ನು ಈ ವಿಡಿಯೋ ಮೂಲಕ ನಾನು ನಿಮಗೆ ಹೇಳ್ಕೊಡ್ತಾ ಹೋಗ್ತೇನೆ. ನಿಮಗೆ ಉದ್ಯೋಗದಲ್ಲಿ ಸಮಸ್ಯೆ ಆಗ್ತಾ ಇದೆಯಾ? ಆರ್ಥಿಕ ವಿಷಯದಲ್ಲಿ ತುಂಬ ತುಂಬ ತೊಂದರೆ ಇದೆಯಾ? ನಿಮ್ಮ ಮಕ್ಕಳು ನಿಮ್ಮ ಮಾತು ಕೇಳದೆ ತಪ್ಪು ದಾರಿಯಲ್ಲಿ ಇದ್ದಾರಾ? ಮದುವೆಯಲ್ಲಿ ಪದೇ ಪದೇ ವಿಳಂಬ ಆಗ್ತಾ ಇದೆಯಾ? ಗಂಡು ಹೆಣ್ಣಿನ ಸಾಲವಡಿ ಹುಡುಕ್ತಾ ಇದ್ದೀರಾ? ಇಷ್ಟಪಟ್ಟವರು ನಿಮಗೆ ಸಿಗದೆ ನೀವು ಹೆಚ್ಚಾಗಿ ಮನನೊಂದಿದ್ದೀರಾ? ಯಾರನ್ನು ನಂಬಿ ಹಣಕಾಸನ್ನು ಕೊಟ್ಟು ನಿಮ್ಮ ಕೈಗೆ ವಾಪಸ್ಸು ಬರುತ್ತಿಲ್ಲವೇ? ಅನಾರೋಗ್ಯ ನಿಮಗೆ ದೂರವಾಗುತ್ತಿಲ್ಲವಾ? ದಾಂಪತ್ಯದಲ್ಲಿ ದಿನ ದಿನ ಭಿನ್ನಾಭಿಪ್ರಾಯ ಮೂಡ್ತಾ ಇದೆಯಾ? ಕೆಟ್ಟ ಜನರ ದೃಷ್ಟಿಯಿಂದ ದುಷ್ಟಶಕ್ತಿ ಭಯ ನಿಮಗೆ ಕಾಡ್ತಾ ಇದೆಯಾ? ಇನ್ನು ಅನೇಕ ಏನೇ ಕಠಿಣ ಸಮಸ್ಯೆಗಳು ಇದ್ದರೂ ಕೂಡ ನೀವು ಹೆದರಬೇಡಿ. ಒಮ್ಮೆ ಈ ನಂಬರ್ಗೆ ಕಾಲ್ ಮಾಡಿ, ಭೇಟಿ ಮಾಡಿ. ಖಂಡಿತ ನಿಮ್ಮ ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರ ಕಾಣ್ಬೋದು. ನಮಸ್ಕಾರ.